ಎಲ್ಲರಿಗೆ ಇವತ್ತೊಂದು ಅವಲಕ್ಕಿ ಚಟ್ನಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಚಟ್ನಿ ಅಂದರೆ ಅವಲಕ್ಕಿ ಒಗ್ಗರಣೆ ಚಟ್ನಿ. ಸಾಯಂಕಾಲ ತಿನ್ನಲಿಕ್ಕೆ ಆಗ್ಬೋದು, ಬೆಳಗ್ಗೆ ತಿಂಡಿಗೆ ಆಗ್ಬೋದು. ಒಂದು ಮಲೆನಾಡು ಕಡೆ ಮಾಡುವಂಥ ಸಾಂಪ್ರದಾಯಿಕವಾದಂಥ ಒಂದು ತಿಂಡಿ ಇದು. ಪೇಪರ್ ಅವಲಕ್ಕಿಯಿಂದ ಮಾಡುವಂಥ ಒಂದು ತಿಂಡಿ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥ ಮೇನಾಗಿ ಬೇಕಾಗಿರೋದು ಬ್ಯಾಡಗಿ ಮೆಣಸು, ಹುಳಿ ಮತ್ತು ಬೆಲ್ಲ, ಧನಿಯಾ ಮತ್ತು ಮೇನಾಗಿ ಬೇಕಾಗಿರೋದು ಹಸಿ ಕೊಬ್ಬರಿ. ಇದು ಒಂದು ಬಟ್ಲಷ್ಟು ತುರಿದಿಟ್ಕೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದನ್ನು ಮೆಣಸು ಮತ್ತು ಇದು ಸ್ವಲ್ಪ ಧನಿಯಾ ಹುರ್ಕೊಳ್ಬೇಕಾಗ್ತದೆ. ಅದಕ್ಕೋಸ್ಕರ ಎಣ್ಣೆ ಹಾಕಿ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬಣಲಿಗೆ. ನೋಡಿರಿ, 1ರಿಂದ 2 ಟೀ ಸ್ಪೂನಷ್ಟು ಇದನ್ನು ಹಾಕ್ಕೊಂಡಿದ್ದೀನಿ ಎಣ್ಣೆ, ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರ್ತೈತಿ. ಅದಕ್ಕೋಸ್ಕರ ಕೊಬ್ಬರಿ ಎಣ್ಣೆ ಹಾಕಿನಿ ಟೇಸ್ಟ್ಗೋಸ್ಕರ. ಈಗ ನೋಡಿರಿ, ಒಂದು 6ರಿಂದ 8 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಬ್ಯಾಡಗಿ ಮೆಣಸು. ಖಾರ ಇಲ್ಲ ಇದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೂ ತೊಗೊಂಡಿದ್ದೀನಿ. ಖಾರ ಇತ್ತಂದ್ರೆ ನೋಡ್ಕೊಂಡು ಕಡಿಮೆ ತೊಗೋಬೋದು. ನೋಡಿರಿ, ಗ್ಯಾಸನ್ನು ಆಫ್ ಮಾಡಿ ಸಣ್ಣ ಉರಿಟ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಉಬ್ಬಿ ಬರೋ ತನಕ ಹುರ್ಕೊಳ್ಬೇಕಾಗ್ತದೆ. ನೋಡಿರಿ, ಮೆಣಸಿನ್ಕಾಯಿ ಸ್ವಲ್ಪ ಉಬ್ಬಿ ಬರುವಾಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ಒಂದು 7-8 ಎಲೆಯಷ್ಟು. ಹಾಗೆಯೇ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ 1 ಸ್ಪೂನಷ್ಟು. ಸಣ್ಣ ಸ್ಪೂನಿಲೆ 1 ಸ್ಪೂನು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಲ್ಲನೂ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಎಲ್ಲ ಚೆನ್ನಾಗಿ ಹುರ್ಕೊಂಡಾಯ್ತು. ಇಷ್ಟಾದರೆ ಸಾಕು. ಈಗ ಆರ್ಲಿಕ್ಕೆ ಬಿಡುವ, ತಣ್ಣಗಾಗ್ಲಿಕ್ಕೆ ಬಿಡುವ. ನೋಡ್ರಿ, ಇಲ್ಲೇ ಅದು ಮಸಾಲೆ ರುಬ್ಕೊಳ್ಳಿಕ್ಕೆ ತೊಗೊಂಡಂಥ ಕೊಬ್ಬರಿ ಅರ್ಧದಷ್ಟು ಇದರಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ಅರ್ಧ ಡೈರೆಕ್ಟು ಅವಲಕ್ಕಿಗೆ ಹಾಕ್ತಾಯಿದ್ದೀನಿ. ಈ ಥರ ಸಣ್ಣಗೆ ತುರ್ಕೊಂಡು ತೊಗೊಂಡ್ರೆ ಡೈರೆಕ್ಟ್ ಅವಲಕ್ಕಿಗೆ ಹಾಕ್ಕೊಂಡು ಮಾಡ್ಕೊಬೋದು, ಚೆನ್ನಾಗಿರ್ತೈತಿ ತಿನ್ಲಿಕ್ಕೆ ಕೂಡ. ನೋಡಿ, ಇಷ್ಟು ಮಿಕ್ಕಿದ್ದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಹುಳಿ ಹಾಕ್ಕೊಳ್ತಾ ಇದ್ದೀನಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ಹಾಕ್ಕೊಳ್ಬೋದು. ಎಲ್ಲ ಕೊಬ್ಬರಿ, ಧನಿಯಾ ಮತ್ತು ಮೆಣಸು ಹುರಿದಿರುವಂಥದ್ದು ಎಲ್ಲದನ್ನು ಹಾಕಿ ಹುಳಿ ಬೆಲ್ಲ ಎಲ್ಲ ಹಾಕಿದ್ದೀನಿ. ಇದನ್ನು ನೀರು ಹಾಕದೆ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಬರ್ಬೇಕು. ನೋಡಿರಿ, ರುಬ್ಕೊಂಡು ಬಂದಾಯಿತು. ರುಬ್ಕೊಂಡು ಬಂದಿದ್ದು ಸೈಡಿಗೆ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಪಾತ್ರೆ ಹಾಕ್ಕೊಂಡು ನಾವು ಇದಕ್ಕೆ ಒಗ್ಗರಣೆ ಮಾಡಿ ಹಾಕ್ಕೊಳ್ಬೇಕಾಗ್ತದೆ. ಇದಕ್ಕೆ ನೀವು ಬೇಕಾದಷ್ಟು ಅವಲಕ್ಕಿ ಸೇರಿಸ್ಕೊಬೋದು. ಸ್ವಲ್ಪ ಎತ್ತಿಟ್ಟು ಸ್ವಲ್ಪ ಬೇಕಂದ್ರೆ ಮತ್ತೆ ಬೇಕಾದಾಗ ಸೇರಿಸ್ಕೋಬೇಕಾಗುತ್ತೆ. ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಕಲರ್ಗೋಸ್ಕರ, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಸಿಂಪಲ್ಲಾಗಿ. ಒಂದು 2-3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದು, ಕೊಬ್ಬರಿ ಎಣ್ಣೆ. ಮತ್ತು ಇಲ್ಲಿ ಒಂದು 2 ಕಾಯಿ ಮೆಣಸು, ಕಾಯಿ ಮೆಣಸಲ್ಲ, ಒಣ ಮೆಣಸು ತೊಗೊಂಡಿದ್ದೀನಿ, ಕರಿಬೇವು ಮತ್ತು 1 ಟೀ ಸ್ಪೂನಷ್ಟು ಉದ್ದಿನಬೇಳೆ. ನೋಡಿರಿ, ಸಾಸಿವೆ ಎಲ್ಲ ಚಿಟ್ಗುಡ್ತಿದ್ದಂಗೆ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೋಸ್ಕರ. ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ ಸಿಂಪಲ್ಲಾಗಿ ಮಾಡೋಕೆ, ರುಚಿ ಮಾತ್ರ ಅಷ್ಟು ರುಚಿಯಾಗಿರುತ್ತೆ ತಿನ್ನಲಿಕ್ಕೆ.
ಸಾಯಂಕಾಲ ಬೆಳಗ್ಗೆ ಒಂದು ತಿಂಡಿಗೆ ಹೇಳಲಿಕ್ಕಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಈಗ ಅದು ಸ್ವಲ್ಪ ಕೆಂಪಗಾಗ್ತಾ ಇದ್ದಂಗೆ ಒಂದು ಒಣಮೆಣಸು ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇದು ಸಿಂಪಲ್ಲಾಗಿ ಒಗ್ಗರಣೆ. ಇದಕ್ಕೆ ಮೇನಾಗಿ ಬೇಕಾಗಿರೋದು ತೆಂಗಿನಕಾಯಿ, ತೆಂಗಿನ ಎಣ್ಣೆ, ಕೊಬ್ಬರಿ ಎಣ್ಣೆ. ನೀವು ಅಡುಗೆ ಎಣ್ಣೆ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇಷ್ಟು ಕೆಂಪು ಹಾಕಿದ್ರೆ ಸಾಕು. ಗ್ಯಾಸನ್ನು ಆಫ್ ಮಾಡಿಕೊಂಡು ಈಗ ಒಗ್ಗರಣೆನ ರುಬ್ಬಿಟ್ಟಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ನೋಡಿರಿ, ಇದಕ್ಕೆ ಹಾಕ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡ್ಬಿಡ್ಬೇಕು. ಅದು ಕೂಡ ನೀಟಾಗಿ ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡ್ಕೊತೀವಲ್ಲ, ನೀಟಾಗಿ ಚೆನ್ನಾಗಿ ಬಿಸಿಯಾಗಿರ್ತದೆ. ಹೇಳಲಿಕ್ಕಿಲ್ಲ, ರುಚಿ ಮಾತ್ರ ಡಬ್ಬಲ್ ಇದು. ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಎಲ್ಲ ರುಚಿ ಗೊತ್ತಾಗೋದು. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಇದರಲ್ಲಿ ಹಾಕ್ಕೊಂಡು ಮಿಕ್ಕಿದ್ದನ್ನು ಎತ್ತಿಟ್ಕೊಂಡು ನಮ್ಗೆ ಬೇಕಾದಾಗ ಅವಲಕ್ಕಿ ಹಾಕಿ ಕಲಿಸ್ಕೊಬೋದು. ನೋಡಿರಿ, ಆವಾಗಲೇ ಸ್ವಲ್ಪ ಕೊಬ್ಬರಿ ಎತ್ತಿಟ್ಟಿದ್ನಲ್ಲ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟಿಗೆ. ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದಕ್ಕೆ. ಅಂದರೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತೆಗೆದಿಟ್ಕೊಂಡು ಮತ್ತು ಮಿಕ್ಕಿದ್ದನ್ನು ಇನ್ನೊಂದು ಸಲ ಕಲಿಸ್ಕೊಳ್ಬೋದು. ನೋಡಿ, ನಾನು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ, ಸ್ವಲ್ಪ ಕಲಿಸ್ತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅರ್ಧದಿಂದ ಮುಕ್ಕಾಲು ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಒಂದು ಎರಡು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಹಗುರವಾಗಿ ಕಲಿಸ್ಬೇಕು ಇದನ್ನು. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿರಿ, ಅವಲಕ್ಕಿ ರೆಡಿ ಆಯಿತು. ಯಾವ ಥರ ಬಂದಿದೆ, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದೈತಿ. ನೀವು ಕೂಡ ಟ್ರೈ ಮಾಡಿ ಒಂದು ಸಲ. ಹೇಳಲಿಕ್ಕಿಲ್ಲ, ರುಚಿ ಅಂತೂ ಅಷ್ಟು ಸೂಪರಾಗಿ ಬಂದೈತಿ. ನನ್ನ ಮಗನಿಗೆ ಸ್ವಲ್ಪ ಕೊಟ್ಟೆ ತಿನ್ನಲಿಕ್ಕೆ, ಹೇಗಿದೆ ತಿನ್ನು ಅಂತ. ತುಂಬ ರುಚಿಯಾಗೈತಂತೆ ಹೇಳಿದ ಅವನು. ಕೈಯಲ್ಲಿ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟರೆ. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂತು. ಹೀಗೆ ಮಾಡ್ತಾಯಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದೈತಿ. ನೀವು ಕೂಡ ಟ್ರೈ ಮಾಡಿ. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ, ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು ಪಟ್ ಅಂತ. ನೋಡಿರಿ, ತಾಟಿಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗೈತಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.